ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಖರೀದಿ ಕೇಂದ್ರ ಹಾಗೂ ಬೆಳೆ ಹಾನಿಗೆ ಆಗ್ರಹಿಸಿ ಜಿಲ್ಲಾ ಕಚೇರಿಯ ಮುಂದೆ ಅನ್ನದಾತನ ಪ್ರತಿಭಟನೆ. ಜಿಲ್ಲೆಯಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆ ಆದ ಕಾರಣ ರೈತರು ಬೆಳೆದ ಎಲ್ಲಾ ಬೆಳೆಗಳು ಹಾನಿಗೆ ಒಳಗಾಗಿದ್ದು, ರೈತರು ತೀವ್ರವಾದ ಆರ್ಥಿಕ ನಷ್ಟವನ್ನು ಅನುಭವಿಸುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅಲ್ಪ ಸ್ವಲ್ಪ ಬೆಳೆದ ಧಾನ್ಯಗಳು ಮಾರಾಟ ಮಾಡಲು ಹೋದರೆ ಪ್ರತ್ಯೇಕ ಮಾರುಕಟ್ಟೆಯಲ್ಲಿ 1600ರಿಂದ 1800ರ ಒಳಗೆ ಖರೀದಿಸುತ್ತಾರೆ.
ಇವತ್ತು ಈ ಒಂದು DC ಆವರಣದಲ್ಲಿ ರೈತರೆಲ್ಲರೂ ಸೇರಿದ್ದು ಗೋವಿನ ಜೋಳ ಖರೀದಿ ಕೇಂದ್ರ ತೆಗೆದ್ರ ಸಲುವಾಗಿ. ಅನೇಕ ಸಲ ನಾವು ಪ್ರತಿಯೊಂದು ತಾಲೂಕಿನಾಗೂ ಮನವಿ ಕೊಟ್ಟರು ಕೂಡ ಇವತ್ತಿಗೂ ಸರ್ಕಾರ ಕಿಂಚಿತ್ತೂ ಅದ್ರ ಬಗ್ಗೆ ಚಿಂತನೆ ಮಾಡ್ದಂಗೆ ರೈತರನ್ನ ಬೀದಿಗೆ ತಂದು ನಿಂದಿರ್ಸುವಂಥ ಕೆಲಸ ಸರ್ಕಾರ ಮಾಡೈತಿ. ನಾವು ಇವತ್ತು ಎಲ್ಲರೂ ಸೇರಿಕೊಂಡು ಗೊಂಜಾಳದ್ದು ಖರೀದಿ ಕೇಂದ್ರ ತೆಗೆಯಲೇಬೇಕಂತ ಹೇಳಿ ನಿರ್ಧಾರ ಮಾಡಿಕೊಂಡು ನಾವು ಇವತ್ತು ಧಾರವಾಡ DC ಆಫೀಸ್ಗೆ ಬಂದು ಈ ಬಿಸಿಲು ಟೈಮ್ದಾಗ ಅಂದ್ರೂ ಕೂಡ ಲೆಕ್ಕ ಮಾಡ್ದಂಗೆ ನಾವೆಲ್ಲರೂ ಇಲ್ಲಿ ಸೇರೇವಿ. ದಯವಿಟ್ಟು ಸಂಬಂಧಪಟ್ಟ DC ಇರ್ಬೋದು, ಸಚಿವರು ಇರ್ಬೋದು, ರಾಜ್ಯದವ್ರು ಇರ್ಬೋದು, ಕೇಂದ್ರದವ್ರು ಇರ್ಬೋದು, ಎಲ್ಲರೂ ಸೇರಿಕೊಂಡು ಈ ರೈತ ಕುಲನ ಉಳಿಸಿದ್ರೆ ನೀವು ಬದುಕ್ತೀರಿ. ನಿಮಗೆ ಒಂದು ಅಗಳ ಅಗಳ ಅನ್ನ ತಿನ್ನಕ್ಕೆ ಕೊಡವನ ರೈತ, ದುಡ್ಯಾವ ರೈತ, ಹಾಲು ತಂದು ಕೊಡವ ರೈತ, ನೀವೆಲ್ಲ ತಿನ್ನೋದು ರೈತರದ. ರೈತರದ ತಿಂದು ರೈತರ ಚೆಂಡು ಹೊಡ್ಯಾಕನ ಪ್ರಯತ್ನ ಮಾಡ್ತೀರಲ್ಲ, ನಿಮ್ಮನ್ನು ಭಗವಂತ ಹೆಂಗೆ ರಕ್ಷಣೆ ಮಾಡಬೇಕು? ದಯವಿಟ್ಟು ತಿಳ್ಕೊಬೇಕು, ಕೇಂದ್ರ ಸಚಿವರು ತಿಳ್ಕೊಬೇಕು, ರಾಜ್ಯದ ಸಚಿವರು ತಿಳ್ಕೊಬೇಕು. ಬರೀ ದೊಡ್ಡ ದೊಡ್ಡ ಗಾಡಿ ಹತ್ಕೊಂಡು ಗಾಗಲ್ ಹಾಕ್ಕೊಂಡು ಪೋಸ್ ಕೊಟ್ಕೊಂತ ಹೋಗಿದ್ರೆ ಆಗಂಗಿಲ್ಲ. ಹಳ್ಳಿ ಹಳ್ಳಿಗೆ ಬರಬೇಕು, ಹಳ್ಳಿ ಒಳಗೆ ಏನು ನಡೆದೈತೆ ನೋಡಬೇಕು, ರೈತರ ಸಂಕಷ್ಟಗಳನ್ನು ವಿಚಾರ ಮಾಡಬೇಕು. ಅಂದ್ರೆ ನಿಮಗೊಂದು ಬೆಲೆ ಬರ್ತೈತಿ. ನೀವು ಒಂದೇ ಸಲ ಅಲ್ಲ, ಕಾಯಿ ಮಾರ್ಸ್ ಬರೋಂಗೆ ಇಟ್ಕೋಬೇಕಪ್ಪ ಅಂದ್ರೆ ರೈತರ ಬೆನ್ನೆಲುಬಾಗಿ ನಿಂದಿರ್ಬೇಕು ನೀವು. ರೈತ ರಾಷ್ಟ್ರದ ಬೆನ್ನೆಲುಬು ಅನ್ನೋದು ಅವನ ಬೆನ್ನ ಮುರಿದು ಎಲ್ಲನೂ ಗೋವಿನ ಜೋಳ ಬಂದು 1600, 1500, 1700 ಮಟ್ಟ ತೋಳಕತ್ತಾರ. ನೀವು ಕಣ್ಣೇ ನೋಡಿದ್ರು ಕೂಡ ಏನು ನಿಮಗೆ ಕಾಂಟ್ರ ಏನವರು ವ್ಯಾಪಾರಸ್ಥರು ಬಂದು ನಿಮ್ಗೆ ಹೋಟಾಕಿ ಆರಿಸ್ತಿರ್ತಾರ, ನಿಮ್ಗೆ ವ್ಯಾಪಾರಸ್ಥರು ಬಂದು ಭಾಷಣ ಮಾಡ್ತಾರ, ನಿಮ್ಮ ಸಲುವಾಗಿ ಅವ್ರು ದುಡಿತಾರ. ರೈತರು ಹೆಂಡ್ರು ಮಕ್ಕಳು ಎಲ್ಲರೂ ಕೂಡಿ ನಮ್ಮ ಹುಡುಗ ಬಂದನಪ್ಪ ನಮ್ಗೆ ಆರ್ಸ್ ಬರಲಿ ಅಂತೇಳಿ ಹೋಟ್ ಹಾಕಿ ಆರ್ಸ್ ನಿಜಕ್ಕೆ ನಿಜಕ್ಕೂ ನೀವು ಉಪಕಾರ ತೀರಿಸ್ಬೇಕಂದ್ರೆ ಹಳ್ಳಿ ಹಳ್ಳಿಗೆ ಬಂದ ಕಾರಣ ರೈತರ ಸಮಸ್ಯೆಗಳನ್ನು ಆಲಿಸ್ಬೇಕು ನೀವು ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ದಯವಿಟ್ಟು ನಾಳೆ ನಾಡ್ದ ಅನ್ನದೇನೆ ಇವತ್ತಿಂದ ಇವತ್ತನ ಪ್ರತಿಯೊಂದು ತಾಲೂಕಿಗೂ ಫೋನ್ ಮುಖಾಂತರವಾಗಿ ನೀವು ಗೋವಿನ ಜೋಳ ಖರೀದಿ ಕೇಂದ್ರ ತೆಗಿಸ್ಲಿಲ್ಲ ಅಂತೇಳಿ ಅಂದ್ರೆ ನಾವೆಲ್ಲ ರೈತರು ಕೂಡ್ಕೊಂಡು ನಾವು ಒಂದೇ ಸಂಘಟನೆಯಾದ ಎಲ್ಲ ಸಂಘಟನೆ, ನಮ್ಮ ಕಬ್ಬು ಬೆಳೆಗಾರರು, ರೈತ ಸಂಘಟನೆದವರು, ಹಸಿರು ಸೈನ್ಯದವರು, ಭಾರತೀಯ ಕಿಸಾನ್ ಸಂಘದವರು ಎಲ್ಲರೂ ಸೇರಿಕೊಂಡು ನಿಮ್ಮ DC ಆಫೀಸ್ಗೆ ಮುತ್ತಿಗೆ ಹಾಕೋ ದಿನ ಬರ್ತೈತೆ ಅಂತಕ್ಕಂಥ ಮಾತನ್ನು ನಾ ಹೇಳಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ತಿಳ್ಕೊಬೇಕು, ತಿಳ್ಕೊಂಡೋಗಿ ಇದನ್ನು ಆದಷ್ಟು ಬೇಗನೆ ಬಗೆಹರಿಸ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನನ್ನ ಹೆಸರು ಗುರುನಾಥ್ ಗೌಡ ಬಸನಗೌಡ, ಸಾಕಿನ ಅರಳಿ ಹೊಂಡ, ಭಾರತೀಯ ಕಿಸಾನ್ ಸಂಘ ಜಿಲ್ಲಾ ಅಧ್ಯಕ್ಷ.
ತಮ್ಮ ಮಾಧ್ಯಮದ ಮಿತ್ರರ ಮುಖಾಂತರ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ಕಾರಣ, ನಾವು ಬೆಳೆದಿರ್ತಕ್ಕಂಥ 4 ಡಿವಿಷನ್ನಲ್ಲಿ, ನಮ್ಮ ರಾಜ್ಯ 4 ಡಿವಿಷನ್ ಅದ. ಗುಲ್ಬರ್ಗ, ಬೆಳಗಾವಿ, ಬೆಂಗಳೂರು ಮತ್ತು ಬಳ್ಳಾರಿ. ಇವೇನು ಕೆಲವು ಕೆಲವು ಡಿವಿಷನ್ನಲ್ಲಿ ತೊಗರಿ ಬೆಳೀತಾರೆ, ಇನ್ನೊಂದು ಡಿವಿಷನ್ನಲ್ಲಿ ಕಬ್ಬು ಬೆಳೀತಾರೆ, ಮತ್ತೊಂದು ಡಿವಿಷನ್ನಲ್ಲಿ ಮೆಕ್ಕೆಜೋಳ ಬೆಳೀತಾರೆ. ಈಗ ಅನೇಕ ನಾವು ಥರದ ಧಾನ್ಯಗಳನ್ನು ಬೆಳೆದ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಅನ್ನ ಕೊಡುವಂಥ ಒಂದು ಕೆಲಸವನ್ನು ನಾವು ರೈತರು ಮಾಡ್ತಾ ಇದ್ದೀವಿ. ಆ ರೈತ ಬೆಳೆದಿರ್ತಕ್ಕಂಥ, ಕಷ್ಟಪಟ್ಟು ಬೆಳೆದಿರ್ತಕ್ಕಂಥ ರೈತ ಮಾರಾಟ ಮಾಡ್ಬೇಕಂತಂದ್ರೆ ಆ ಹಾರ್ವೆಸ್ಟಿಂಗ್ ಸಮಸ್ಯೆ ಸಂದರ್ಭ ಬಂದ ಕೂಡಲೇ ಅದನ್ನು ಕಾಚಿಗೆ ದುಡ್ಡಿಗೆ ಕೇಳ್ತಾರೆ ವ್ಯಾಪಾರಸ್ಥರು. ಇದನ್ನು ಅರಿವು ಇಟ್ಕೋಬೇಕು. ಯಾಕಂದ್ರೆ ಈ ಅಗ್ರಿಕಲ್ಚರ್ JD ಅವರು, ಜಿಲ್ಲಾ JD ಅವರು ಏನು ಮಾಡ್ತಾರ, ಸೋಯಿಂಗ್ ಏರಿಯಾ ಎಷ್ಟಾಗೈತಿ, ಯಾವ ಕ್ರಾಪ್ ಸೋಯಿಂಗ್ ಆಗೈತಿ, ಎಷ್ಟು ಇಳುವರಿ ಬಂದೈತಿ, ಇದ್ರ ಅರಿವಿಲ್ಲ ಇವರಿಗೆ ಅಧಿಕಾರಿಗಳಿಗೆ. ಏನು ಆಫೀಸ್ನಾಗ ಕುಂಡ್ರದು, ಹಿಂಗೆ ಟೇಬಲ್ ಬಡ್ಕೊಂಡು ಮನೆ ಕಡೆ ಹೋಗೋದು, ಇದನ್ನ ಬಿಟ್ಟರೆ ಇವರಲ್ಲಿ ಏನೂ ಜ್ಞಾನ ಇಲ್ಲ. ಈ ಅಗ್ರಿಕಲ್ಚರ್ ಧಾರವಾಡದ ಜಿಲ್ಲಾ JD ಅವರಿಗೆ ಸಂಪೂರ್ಣ ಮಾಹಿತಿ ಇರ್ತೈತಿ, ಯಾವ್ಯಾವ ಬೆಳೆ ಎಷ್ಟೆಷ್ಟು ಇಳುವರಿ ಬರ್ತೈತಿ, ಅದರ ಮುಂದಾಲೋಚನೆ ಮಾಡಿಕೊಂಡು ನೀವು ಅದನ್ನು ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೇಕು. ಎಲ್ಲ ದರಗಳ ಇಳಿಕೆ ಆಗಿದ್ದಾವೆ, ಇದು ನಮಗೆ ರೈತ ಮೂಲಕ ತೊಂದರೆ ಆಕೈತೆ ಅನ್ನುವಂಥ ಅರಿವು ಈ ಅಧಿಕಾರಿಗಳಿಗೆ ಮೊದಲಿಲ್ಲ. ಇವ್ರಿಗೆ ಮೊದಲು ಧಿಕ್ಕಾರ ಹಾಕ್ತೀವಿ ನಾವು. ಇದು ಏನೇ ಕಳಿಸ್ಬೇಕಾದಂಥವ್ರು ಅಧಿಕಾರಿಗಳನ್ನ ಮಾಹಿತಿ ಸರ್ಕಾರಕ್ಕೆ ಸಲ್ಲಿಸಬೇಕು. ಇಲ್ಲಿ ಇರ್ತಕ್ಕಂಥ ಉಸ್ತುವಾರಿ ಸಚಿವರು ಏನದಾರ, ಈಗ ಇಷ್ಟೆಲ್ಲ ಬೆಳೆದಿದ್ದಾರೆ ನಮ್ಮ ರೈತರು, ಅವರಿಗೆ ಒಳ್ಳೆ ದರವನ್ನು ಕೊಟ್ಟರೆ ಅವರು ಒಂದು ಬಾಳು ಮತ್ತು ಅವರು ಹಸನ್ಮುಖಿ ಆಗ್ತಾರೆ ಅನ್ನುವಂಥ ಅರಿವು ಇವರಿಗಿಲ್ಲ ಈ ರಾಜಕಾರಣಿಗಳಿಗೆ. ಈಗ ಏನು ಇವರು ರಾಜಕಾರಣಿಗಳಿಗೆ ಬೂತ್ ಬೆಣ್ಣೆ ಹತ್ತದಂದ್ರೆ ನಮ್ಮ ರೈತರು ಬೆಳೆದಂಥ ಬೆಳೆನ ಕಣ್ಣಿಗೆ ಕಾಣುವಲ್ದು, ಕಿವಿಗೂ ಕೇಳುವಲ್ದು, ಇವ್ರಿಗೆ ಎದುರ್ದು ಅರಿವಿಲ್ಲ. ಬರೇ ಮಂತ್ರಿ ಪದವಿ, ನಾ ಮುಖ್ಯಮಂತ್ರಿ, ನೀ ಮುಖ್ಯಮಂತ್ರಿ, ಇವರು ರೂಲಿಂಗ್ನವ್ರು ಇದನ್ನಾಗಿ ಇಟ್ಕೊಂಡಾರ. ಅಪೋಸಿಸ್ಟವರು ಅವ್ರ ಮನ್ಯಾಗ ಹಣಿಕೆ ಹಾಕಿ ನಿಮ್ಮದು ಹಿಂಗ ನಮ್ಮದು ಹಂಗಂತ ಇವ್ರು ಹೇಳ್ತಾರ. ಅಂದ್ರೆ ರೈತರ ಬಗ್ಗೆ ಕಾಳಜಿ ಮಾಡ್ತಕ್ಕಂಥವ್ರು ಯಾರಾದ್ರೂ ಅದಾರ ಈ ರಾಜ್ಯದೊಳಗೆ? ಯಾರ್ಯಾರು ಇಲ್ಲ. ಇನ್ನು ಮೇಲೆ ಮುಂದಿನ ನಿರ್ಮಾಣದಾಗ ಹೇಳ್ತೀವಿ ತಮ್ಮ ಮಾಧ್ಯಮದ ಮುಖಾಂತರ ಮಿತ್ರರಿಗೆ, ಇದೇ ರೀತಿ ಮುಂದುವರೆದದ್ದ ಕರೆ ಆದ್ರೆ ಸರ್ಕಾರ ಮುಂದಿನ ದಿನಮಾನದಲ್ಲಿ ಬರೋಬ್ಬರಿ ಬಿಹಾರ ಅಲ್ಲ, ಅದರ ಅಚ್ಚಿಕಿನ ರಾಜ್ಯ ಆದಂಗೆಲ್ಲ ಕರ್ನಾಟಕದ ಇವ್ರಿಗೆ ಬುದ್ಧಿ ಕಲಿಸೋ ಕಾಲ ಮುಂದೆ ಬರ್ತೈತೆ ಅನ್ನೋದನ್ನ ಇವ್ರು ಅರಿವು ಇಟ್ಕೋಬೇಕಾಕೈತಿ ರಾಜಕಾರಣಿಗಳು. ಹಾಗಾಗಿ ನಾವು ಬೆಳೆ ಪ್ರತಿ ವರ್ಷ ಆ ಸೀಸನ್ ಬಂದ ಕೂಡಲೇ ನಾವು ರಸ್ತಾಕ್ ಬಂದು ಕುಂದಿರ್ಬೇಕ್ರಿಪ್ಪ, ಈ ಮಾಲ್ ತಗೊಳ್ರಿಪ್ಪ.
ಖರೀದಿ ಕೇಂದ್ರ ಪ್ರಾರಂಭ ಮಾಡ್ರಿ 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 ಅಂತೇಳಿ ಭಿಕ್ಷೆ ಬೇಡಬೇಕು ಇವ್ರನ್ನ. ಇವ್ರನ್ನ ಒಂದು ವರ್ಷ ನಾವು ಮಾಲು ಬೆಳೆದಂಥದ್ದು ಮನೆಯೊಳಗೆ ಇಟ್ಕೊಂಡು ಕುರ್ಲಕ್ಕೆ ಬಾರದೆ ಇರೋದ್ರಿಂದ, ನಮ್ಮಲ್ಲೇ ಗೋಡೌನ್ದ ವ್ಯವಸ್ಥೆ ಇರೋದ್ರಿಂದ ನಾವು ಇವತ್ತು ಮಾಲನ್ನು ಮಾರ್ಕೆಟಿಗೆ ತರಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಹಾಗಾಗಿ ಅಕಸ್ಮಾತ್ ಇದ್ದದ್ದ ಕರೆ ಆಗಿದ್ರೆ ಇವರು ಒಂದು ವರ್ಷ ಉಪವಾಸ ಕಳಿಸ್ತೀವಿ ಇವ್ರನ್ನ ಎಲ್ಲರೂ. ಇವ್ರು ಒಂದು ವರ್ಷ ಜನ ಇವ್ರು ಯಾವ ಒಂದು ಕಾಳನ್ನು ಮಾರ್ಕೆಟಿಗೆ ಮಾರಾಟ ಮಾಡಲ್ಲ ನಾವು. ಅಂಥ ಒಂದು ಶಕ್ತಿ ರೈತರಿಗೆ ಇರುತ್ತೆ ಅನ್ನುವಂಥ ಮಾತಿನ ಈ ವೇದಿಕೆ ಮುಖಾಂತರ ಹೇಳಿಕ್ಕೆ ಬಯಸ್ತೇನೆ ನಾನು. ಹಾಗಾಗಿ ಇನ್ನು ಮುಂದಿನ ದಿನಮಾನದಲ್ಲಿ ಈಗಾಗಲೇ ನಮ್ದು ಬಿಜಾಪುರ್, ಆಮೇಲೆ ಹಾವೇರಿ ಮತ್ತು ನಮ್ಮ ಗದಗ ಜಿಲ್ಲೆ ಲಕ್ಷ್ಮೇಶ್ವರದಲ್ಲಿ ತಾಲೂಕಿನಲ್ಲಿ 3 ದಿವಸದಿಂದ ಅಹೋರಾತ್ರ ಧರಣಿ ಪ್ರಾರಂಭ ಮಾಡಿದ್ದೀವಿ. ಒಬ್ಬ ಅಧಿಕಾರಿನೂ ಹಣಿಕೆ ಹಾಕಿಲ್ಲಲ್ಲೇ, ಒಬ್ಬ ರಾಜಕೀಯ ವ್ಯಕ್ತಿನೂ ಹಣಿಕೆ ಹಾಕಿಲ್ಲಲ್ಲೇ. ಹಾಗಾಗಿ ಇವರು ಎಷ್ಟರ ಇರ ಮಟ್ಟಿಗೆ ಇರಬೇಕು, ಇರಲಿ, ನಮಗೂ ಒಂದು ಕಾಲ ಐತಿ ಮುಂದೆ, ಅದನ್ನು ನಿಮಗೆ ತೋರಿಸ್ತೀವಿ. ಆ ಮುಖಾಂತರ, ಆ ಒಂದು ಮತದಾನ ಮುಖಾಂತರ ನಿಮಗೆ ಏನು ಭೆಟ್ಟಿ ಕೊಡಿಸ್ಬೇಕಂತ ಬುದ್ಧಿ ಭೆಟ್ಟಿ ಕೊಡಿಸುವ ತಾಕತ್ತು ಈ ರೈತ ಕುಲಕ್ಕೆ ಐತೆ ಅನ್ನುವಂಥ ಮಾತು ಹೇಳಲಿಕ್ಕೆ ಬಯಸ್ತೀನಿ ನಾನು. ಹಾಗಾಗಿ ತಕ್ಷಣ ಇನ್ನು 2 ದಿವಸದಲ್ಲಿ ನಮ್ಮಲ್ಲಿ ಇಲ್ಲೇ ಇದ್ದಾರೆ ಆಹಾರಕ್ಕೆ ವಿಕಾಸ ಸಂಬಂಧಪಟ್ಟ ಸೆಂಟ್ರಲ್ ಮಿನಿಸ್ಟರ್ ಮಾಸ್ಟರ್ ಜೋಶಿ ಸಾಹೇಬ್ರ, ಅವ್ರ ಕಿವಿಗೆ ಬಿದ್ದಿಲ್ಲನ್ರಿ, ಕಿವಿ ಕಿವಿಡಾಗಿ ಅವರು ಇಷ್ಟೆಲ್ಲ ಹೋರಾಟ ನಡೆದೈತಿ. ಒಂದು ಸ್ಪೀಕಿಂಗ್ ಆರ್ಡರ್ ಕೊಟ್ಟರೆ ರಾಜ್ಯ ಸರ್ಕಾರ ಇವತ್ತು ಖರೀದಿ ಕೇಂದ್ರ ಪ್ರಾರಂಭ ಮಾಡ್ಬೋದು. ನಂತರ ಇವ್ರು ಇದು ಫೈಲ್ ಮೇಂಟೈನ್ ಮಾಡ್ಕೊಳ್ಳಿ ಇವರು. ಏನು ಇದು ಒಂದು ಕ್ಷಣದೊಳಗೆ ಇದನ್ನು ಮಾಡ್ಬಿಡ್ತ ಕೆಲಸನ ಇವತ್ತು 15 ದಿವಸದಿಂದ ರೈತರನ್ನ ಬೀದಿಗೆ ತಂದಿರಲ್ಲ, ನಿಮ್ಮನ್ನು ಬೀದಿಗೆ ತರೋ ಕಾಲ ಮುಂದೆ ಸಮೀಪದಾಗ ಐತಿ ಅನ್ನೋ ಮಾತು ನಿಮ್ಗೆ ಎಚ್ಚರಿಕೆ ಕೊಟ್ಟ ಈ ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಜೈ ಹಿಂದ್, ಜೈ ಹಿಂದ್. ನಾನು ಸಂಗನಗೌಡ ಎಸ್ ಪಾಟೀಲ್ ಅಂತ ಹೇಳಿ ಭಾರತೀಯ ಕಿಸಾನ್ ಸಂಘ ಜಿಲ್ಲಾ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ.
ಮೆಕ್ಕೆಜೋಳ ಎಂಎಸ್ಪಿ 2400 ರೂಪಾಯಿ ಇದ್ದಾಗ ಕೂಡ ಪ್ರತ್ಯೇಕ ಖರೀದಿದಾರರು ಕಡಿಮೆ ದರದಲ್ಲಿ ಖರೀದಿಸುತ್ತಾರೆ. ಕೂಡಲೇ ಎಂಎಸ್ಪಿ 2400 ರೂಪಾಯಿಗೆ ಖರೀದಿಸಬೇಕು. ಇದೇ ರೀತಿ ಎಲ್ಲ ಬೆಳೆಗಳು ಸಮಸ್ಯೆ ಇದೆ. ಸರ್ಕಾರ ಧಾರವಾಡ ಜಿಲ್ಲೆಯ ಆಯಾ ತಾಲೂಕು ಕೇಂದ್ರಗಳಲ್ಲಿ ಎಂಎಸ್ಪಿ ಖರೀದಿ ಕೇಂದ್ರಗಳನ್ನು ಶೀಘ್ರದಲ್ಲಿ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಬೇಕು ಎಂದು ರೈತರು ಆಗ್ರಹಿಸಿದ್ದಾರೆ. Kranti Samachar TV, Dharwad.